ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎದ್ದಿದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿದು ಆಮೇಲೆ ಒಂದು ಜ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಜ್ಯೂಸ್ ನಾನು ಮಾಡ್ಕೊಂಡಿದ್ದೀನಿ, ಮಕ್ಕಳಿಗೂ ಕೂಡ ಕೊಟ್ಟೆ. ಜ್ಯೂಸ್ ಮಾಡ್ಕೊಂಡು ಕುಡಿದು ನೆಕ್ಸ್ಟು ಮುಂದಿನ ಕೆಲಸಗಳೆಲ್ಲ ಇತ್ತು. ಆ ಕೆಲಸಗಳೆಲ್ಲ ಮುಗಿಸಿ ನೆಕ್ಸ್ಟು ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈಗ ಕುಂಬಳಕಾಯಿ ಇತ್ತು ಸ್ವಲ್ಪ ಅಮ್ಮ ಕೊಟ್ಟು ಕಳಿಸಿರೋ, ಅದು ಕುಂಬಳಕಾಯಿ ಪಲ್ಯ ಮಾಡಿ ಮುದ್ದೆ ಮಾಡಿ ಒಂದು ಕೈಗೊಜ್ಜನ್ನು ಮಾಡಿದ್ದೀನಿ. ಕುಂಬಳಕಾಯಿ ಪಲ್ಯ ಮತ್ತು ಕೈಗೊಜ್ಜನ್ನ ರೆಸಿಪಿನ ಶೇರ್ ಮಾಡಿದ್ದೀನಿ ಸ್ನೇಹಿತರೆ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ಮೊದಲನೇದಾಗಿ ಒಂದು ಮೂರು ಸ್ಪೂನ್ ಆಗೋಷ್ಟು oats ನ್ನು ಹಾಕಿದ್ದೀನಿ, ಮತ್ತು ಚಿಯಾ ಸೀಡ್ಸನ್ನು ಹಾಕಿದ್ದೀನಿ ಒಂದು ಸ್ಪೂನು. ನೆಕ್ಸ್ಟು ಮೂರು ಬಾದಾಮಿ, ಒಂದು ಎಂಟರಿಂದ ಹತ್ತು ದ್ರಾಕ್ಷಿ ಹಾಕಿದ್ದೀನಿ, ಮೂರು ಗೋಡಂಬಿ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ನೈಟೇ ನೆನೆಸ್ಕೊತೀನಿ ನಾನು. ಇದು ನೆನೆ ಇದು ಇವಾಗ ಚೆನ್ನಾಗಿ ನೆಂದಿದೆ. ಇವಾಗ ಈಗ ಇದಕ್ಕೆ ಸ್ವಲ್ಪ fruits ನ್ನು ಆ್ಯಡ್ ಮಾಡ್ಕೊಳ್ತೀನಿ. ದ್ರಾಕ್ಷಿ ಮತ್ತು ಕಿತ್ಲೆ ಹಣ್ಣು ಮತ್ತು ಬೀಟ್ರೂಟು ಮತ್ತು ಚುಕ್ಕೆ ಬಾಳೆಹಣ್ಣು ಒಂದು. ಕಿತ್ಲೆ ಹಣ್ಣಲ್ಲಿ ಅರ್ಧ ತೊಗೊಳ್ತೀನಿ ನಾನು, ಬೀಟ್ರೂಟು ಸ್ವಲ್ಪ ತೊಗೊಂಡಿದ್ದೀನಿ, ದ್ರಾಕ್ಷಿ ಡೆಕೋರೇಟ್ಗೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇಷ್ಟನ್ನು ಚೆನ್ನಾಗಿ ನೀಟಾಗಿ ಬಿಡಿಸಿ ತೊಳೆದು ನೀಟಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಮೊದಲನೇದಾಗಿ ಬೀಟ್ರೂಟ್ ಹಾಕ್ಕೊತೀನಿ ಇದಕ್ಕೆ. ಅಂದರೆ oats ಎಲ್ಲ ಏನು ನೆನೆಸಿದ್ವಿ ಅದ್ರ ಜೊತೆಗೆ ಬೀಟ್ರೂಟ್ ಹಾಕ್ಕೊಂಡು ಮೊದಲು ಒಂದು ಸಲ ರುಬ್ಕೊಂಬರ್ಬೇಕು, ಆಮೇಲೆ fruits ಎಲ್ಲ ಹಾಕಿ ರುಬ್ಕೊಳ್ಬೇಕಾಗುತ್ತೆ. ಇಷ್ಟೇ ಸ್ಮೂದಿ ಇದು. ಇದಕ್ಕೆ ಮೇಲಿಂದ ದ್ರಾಕ್ಷಿ ಕಟ್ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡು ಡೆಕೋರೇಟ್ ಮಾಡ್ಕೊಳ್ಳೋದಷ್ಟೇ. ಮೂರು ಗ್ಲಾಸ್ ಮಾಡಿದ್ದೀನಿ ಈಗ ನನಗೆ ಮಕ್ಕಳಿಗೆ ಮತ್ತು ಅಂತ ಅಂದ್ಬಿಟ್ಟು. ಈಗ ಅದಾದ ಮೇಲೆ ಕುಂಬಳಕಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಪ್ಯಾನ್ ಇಟ್ಕೊಂಡು ಒಂದು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಜೀರಿಗೆ ಮತ್ತು ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡಿಕೊಂಡು ಈಗ ಕುಂಬಳಕಾಯಿ ಪೀಸಸ್ ಏನಿತ್ತು ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈಗ ಅದನ್ನು ಮೆತ್ತಗಾಗೋವರೆಗೂ ಸ್ವಲ್ಪ ಬೇಯಿಸ್ಕೊಬೇಕು, ಲೋ ಫ್ಲೇಮ್ನಲ್ಲಿ ಇಟ್ಕೊಬೇಕು. ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಸಿಗುತ್ತೆ. ಹಾಗಾಗಿ ಈಗ ಮೆತ್ತಗಾಗಿದೆ. ಈಗ ಇದಕ್ಕೆ ಸ್ವಲ್ಪ ತೆಂಗಿನ ಕತ್ತೂರಿನ ಹಾಕ್ಕೊಂಡು ನಂತರ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಹಾಕ್ಕೊಂಡು ಡೆಕೋರೇಟ್ ಮಾಡಿಕೊಂಡ್ರೆ ಇದು ಪಲ್ಯ ರೆಡಿ ಆಗುತ್ತೆ. ನೆಕ್ಸ್ಟು ಒಂದು ಕೈಗೊಜ್ಜನ ಮಾಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ, ಟೊಮೊಟೊ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಬದನೆಕಾಯಿ ಇದನ್ನೆಲ್ಲನೂ ಸುಟ್ಕೊಳ್ಬೇಕು. ಮೊದಲನೇದಾಗಿ ಸುಟ್ಕೊಂಡು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಬೇಕು. ಅದರಿಂದ ಒಂದು ಈ ಕಪ್ಪಗಾಗಿರೋದು ಏನಿರುತ್ತೆ ಸುಟ್ಬಿಟ್ಟು ಅದನ್ನೆಲ್ಲ ತೆಗಿಬೇಕು. ತೆಗೆದೆಲ್ಲ ಸೋಸಿ ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಕೈಯಲ್ಲೇ ಕಿವುಚ್ಕೊಬೇಕಾಗುತ್ತೆ ಸ್ನೇಹಿತರೆ. ನೀವು ಕೈಯಲ್ಲಿ ಕಿವುಚ್ಕೊಳ್ಳಿ, ಆಗಿಲ್ಲ ಅಂತಂದರೆ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಬನ್ನಿ. ಅಂದರೆ ಸುಮ್ಮನೆ ಗರ್ರ್ ಅನ್ಸಿ ಅಷ್ಟೇ, ಜಾಸ್ತಿ ರುಬ್ಬಬೇಡಿ, ತರಿ ತರಿಯಾಗಿ ಇರಬೇಕದು, ನೀಟಾಗಿ ಗರ್ರ್ ಅನ್ಸಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಗೂ ಉಪ್ಪನ್ನು ಹಾಕಿ ಕಲಿಸ್ಕೊಂಡು ತಿಂತಾಯಿದ್ರೆ ಮುದ್ದೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮುದ್ದೆ ಮತ್ತು ರೈಸ್ಗೆಲ್ಲ ತಿನ್ಬೋದು.
ನೋಡಿ, ಈ ರೀತಿ ಕಿವುಚ್ಕೊಳ್ಳೆ ಆಗಿಲ್ಲ ಅಂದರೆ ಮಿಕ್ಸಿಗೆ ಹಾಕ್ಕೊಂಡು ಬಟ್ಲಿಗೆ ಗರ್ರ್ ಅನ್ಸ್ಕೊಳ್ಳಿ ಅಷ್ಟೇ, ಅಂದರೆ ತರ್ತರಿಯಾಗಿರಬೇಕು. ಕೊತ್ತಂಬರಿ ಉಪ್ಪು ಹಾಕಿ ಕಲಿಸ್ಕೊಂಡು ಮುದ್ದೆ ಮಾಡ್ಕೊಂಡು ತಿನ್ನೋದಷ್ಟೇ. ಇದಕ್ಕೆ ಸುಟ್ಕೊಂಡಿರೋ ಈರುಳ್ಳಿನೂ ಸಹ ಕಟ್ ಮಾಡಾಕ್ಕೊಂಡೆ, ಅಂದರೆ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಇದಕ್ಕೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಂಡು ಈಗ ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಮುದ್ದೆಗೂ ಸಹ ಇಟ್ಕೊಂಡಿದ್ದೆ ಈ ಕಡೆ. ಮುದ್ದೆನೂ ಸಹ ಆಯಿತು. ಇವಾಗ ಮುದ್ದೆ ಕಟ್ತಾ ಇದ್ದೀನಿ. ಇವಾಗ ಸಣ್ಣದೊಂದು ಮುದ್ದೆ ಮಾಡಿಕೊಂಡು ಅದ್ರ ಜೊತೆಗೆ ರೈಸ್ ಕಾಂಬಿನೇಷನ್ನು ಮತ್ತು ಕುಂಬಳಕಾಯಿ ಪಲ್ಯ, ಮುದ್ದೆ, ಕೈಗೊಜ್ಜು, ಕುಂಬಳಕಾಯಿ ಪಲ್ಯ ಮೂರೂ ಸರ್ವ್ ಮಾಡಿ ತಿಂತಾಯಿದ್ರೆ ಹೆಂಗಿರುತ್ತೆ ಗೊತ್ತಾ? ತುಂಬ ಟೇಸ್ಟಿಯಾಗಿತ್ತು. ಕೈಗೊಜ್ಜು ಮಾತ್ರ ಸೂಪರಾಗಿತ್ತು, ಕುಂಬಳಕಾಯಿ ಪಲ್ಯನೂ ಅಷ್ಟೇ ಸೂಪರಾಗಿತ್ತು. ನೀವು ಈ ರೀತಿ ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.